ನಿಮ್ಮ ನೆಮ್ಮದಿಯನ್ನು ನೀವೇ ಹಾಳು ಮಾಡ್ಕೊಳ್ತಿದ್ದೀರಾ. ಬೇರೆ ವ್ಯಕ್ತಿಗಳ ಬಗ್ಗೆ ಅನಗತ್ಯ ಯೋಚನೆ ಮಾಡ್ತಾ ಅವ್ರ ಜೀವನಕ್ಕೆ ನಿಮ್ಮನ್ನು ಹೋಲಿಕೆ ಮಾಡಿ ನಿಮ್ಮ ನೆಮ್ಮದಿಯನ್ನೇ ಕಳೆದುಕೊಳ್ತೀರಿ. ಈ ಒಳ್ಳೆಯ ಜೀವನವನ್ನು ಈ ರೀತಿ ವ್ಯರ್ಥ ಮಾಡಬೇಕಾ? ನಿಮ್ಮ ಮನಸ್ಸು ಸದಾ ಬೇರೆ ವ್ಯಕ್ತಿಗಳ ಬಗ್ಗೆ ಯೋಚಿಸೋದ್ರಲ್ಲಿ ತೊಡಗಿದೆ. ಅವರು ನಮ್ಮ ಬಗ್ಗೆ ಏನು ಅಂದ್ಕೋತಾರೆ, ಅವ್ರ ಜೀವನ ನಮ್ಮ ಜೀವನಕ್ಕಿಂತ ಉತ್ತಮವಾಗಿದೆ, ಅವರು ಅಷ್ಟೆಲ್ಲ ಸಾಧಿಸಿದ್ದಾರೆ, ನಾವೇನೂ ಮಾಡಿಲ್ಲ. ಇಂತಹ ಪ್ರಶ್ನೆಗಳ ಸರಣಿ ನಿಮ್ಮನ್ನು ಸದಾ ಹಿಂಬಾಲಿಸ್ತಿರುತ್ತೆ. ಆದರೆ ಇಂತಹ ಯೋಚನೆಗಳಿಂದ ನಿಮಗೇನಾದರೂ ಲಾಭವಾಗಿದೆಯಾ? ನೀವು ನಿಮ್ಮ ಶಕ್ತಿಯನ್ನು ಬೇರೆ ವ್ಯಕ್ತಿಗಳ ಜೀವನವನ್ನು ವಿಶ್ಲೇಷಣೆ ಮಾಡೋಕ್ಕೆ ಬಳಸದೆ ಅದೇ ಶಕ್ತಿಯನ್ನು ನಿಮ್ಮ ವ್ಯಕ್ತಿಗತ ಬೆಳವಣಿಗೆಗೆ ಮತ್ತು ಗುರಿಗಳನ್ನು ಸಾಧಿಸಲು ಬಳಸಿ. ಅವರ ಯಶಸ್ಸು, ಅವರ ಸಾಧನೆಗಳು ನಿಮಗೆ ಮಾದರಿಯಾಗಬೇಕೇ ಹೊರತು ಅದು ನಿಮ್ಮ ನೆಮ್ಮದಿಯನ್ನು ಕಿತ್ಕೊಳ್ಬಾರ್ದು. ಒಬ್ಬೊಬ್ಬರ ಜೀವನ ಪಥವೇ ಬೇರೆ. ನೀವು ಎಲ್ಲರಂತೆ ಇರಲು ಸಾಧ್ಯವಿಲ್ಲ. ನಿಮ್ಮ ಶಕ್ತಿ, ಪ್ರತಿಭೆ, ಸಂದರ್ಭ ಎಲ್ಲವೂ ವಿಭಿನ್ನ. ಹೀಗಿದ್ದರೂ ಹೋಲಿಕೆಯಿಂದ ನಿಮ್ಮ ಆತ್ಮವಿಶ್ವಾಸ ಕುಸಿಯಲು ಯಾಕೆ ಬಿಡ್ತೀರಿ? ನಿಮ್ಮ ನೈಜ ಶಕ್ತಿ ಏನೆಂಬುದನ್ನು ಅರ್ಥಕೊಂಡು ನಿಮ್ಮ ಜೀವನವನ್ನು ಸಾಗಿಸಿ. ನಿಮ್ಮ ಶ್ರದ್ಧೆಯು ನಿಮ್ಮ ಜೀವನವನ್ನು ರೂಪಿಸುತ್ತೆ. ನೀವು ಯೋಚಿಸೋದು, ನೀವು ಅನುಭವಿಸೋದು ಎಲ್ಲವೂ ನಿಮ್ಮ ಕೈಯಲ್ಲೇ ಇದೆ. ಹೀಗಾಗಿ ಬೇರೆ ವ್ಯಕ್ತಿಗಳ ಬಗ್ಗೆ ಯೋಚಿಸ್ತಾ ನಿಮ್ಮ ನೆಮ್ಮದಿಯನ್ನು ನೀವೇ ಹಾಳು ಮಾಡಿಕೊಳ್ಬೇಡಿ. ನಿಮ್ಮ ಶಾಂತಿ ನಿಮ್ಮ ಕೈಯಲ್ಲಿದೆ. ಬಿಟ್ಟೋಗಿರೋ ಶಾಂತಿ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಿ?